ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome Geetha ಫ್ಯಾಮಿಲಿಗೆ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿಯ ಇವತ್ತು ಕ್ರಿಸ್ಮಸ್ದು ಮನೆ ಕ್ಲೀನಿಂಗ್ ವ್ಲಾಗ್ ಆಗಿರುತ್ತೆ. ಅದ್ರ ಜೊತೆಗೆ ನಾನು ಬೆಳಗ್ಗೆ ಟಿಫನ್ಗೆ ನಾನು ಪಾಸ್ತಾ ABC ಜ್ಯೂಸನ್ನು ಮಾಡ್ಕೊಂಡಿದ್ದೆ. ಸಿಂಪಲ್ಲಾಗಿ ಪಾಸ್ತಾ ಹೇಗೆ ಮಾಡೋದನ್ನು ನೋಡೋಣ ಬನ್ನಿ. ಒಂದು ಕಡಾಯಿಗೆ ಎಣ್ಣೆ ಇಟ್ಕೊಂಡು, ಎಣ್ಣೆ ಕಾದಾಗಿದ್ಮೇಲೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಸ್ವಲ್ಪ ಈರುಳ್ಳಿ ಎಲ್ಲ ಹೈ ಫ್ಲೇಮಲ್ಲೇ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಬೇಕು ತರಕಾರಿಗಳನ್ನೆಲ್ಲ. ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಆಲೂಗಡ್ಡೆ, ಕ್ಯಾರೆಟು, ಕ್ಯಾಪ್ಸಿಕಮು, ಕ್ಯಾಬೇಜನ್ನು ಹಾಕ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ತರಕಾರಿ ಇಷ್ಟನೋ ಆ ತರಕಾರಿನೂ ಸೇರಿಸ್ಕೊಬೋದು. ನಾನು ಈ 4 ಥರ ತರಕಾರಿಯನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಅದ್ರ ಜೊತೆಗೆ ಚಿಕ್ಕದಾಗಿರುವಂಥ 2 ಟೊಮೊಟೊವನ್ನು ಕಟ್ ಮಾಡ್ಕೊಂಡಿದ್ದೀನಿ. ಟೊಮೊಟೊವನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಬೇಕು. ತರಕಾರಿ ಯಾವ ಥರ ನೀರು ಗೀರು ಹಾಕಿ ಬೇಯಿಸ್ತೀನಿ, ಹೈ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ತುಂಬ ಸಿಂಪಲಾಗಿ ಫಟಾಫಟ್ ಅಂತೇಳಿ ಮಾಡ್ಕೊಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಚೆನ್ನಾಗೆಲ್ಲ ಫ್ರೈ ಮಾಡ್ಕೊಂಡಾಗಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರು, ಒಂದು ಸ್ವಲ್ಪ ಸ್ಪೈಸಸ್ ಇದ್ದರೆ ಚೆನ್ನಾಗಿರುತ್ತೆ ಪಾಸ್ತಾ. ಅದಾಗಿದ್ಮೇಲೆ ಖಾರ ಪುಡಿ, ಒಂದು ಸ್ವಲ್ಪ ಧನಿಯಾ ಪೌಡ್ರು, ರೆಡಿ ಪಾಸ್ತಾ ಮಸಾಲ ಬರುತ್ತೆ ಅಲ್ಲ, ಅದನ್ನು ಹಾಕ್ರಿ. ಅದು ಸ್ಕಿಪ್ ಆಗಿಬಿಟ್ಟಿದೆ ನಾನು ಹಾಕಿರೋದು, ಅದನ್ನು ನಾನು 2 ಪ್ಯಾಕೆಟ್ ಹಾಕ್ಕೊಂಡೆ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಒಂದು ಸರಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗಾಗಿ ಒಂದು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವೀಟ್ ಇರುತ್ತೆ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ಖಾರ ಸ್ವೀಟು ಅಂತೇಳ್ಬಿಟ್ಟು. ಅದಾಗಿದ್ಮೇಲೆ ಪಾಸ್ತಾವನ್ನು ಬೇಯಿಸ್ಕೊಬೇಕು. ಚೆನ್ನಾಗಿ ಬಿಸಿನೀರು ಕುದೀತಿರ್ಬೇಕಾದ್ರೆ ಪಾಸ್ತಾವನ್ನು ಹಾಕ್ಕೊಂಬಿಟ್ಟು, ಅದಾಗಿದ್ಮೇಲೆ ಈ ಥರ ಒಂದು ಜಲ್ಡಿಯಲ್ಲಿ ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ತಣ್ಣೀರು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ಒಂದು ಸ್ವಲ್ಪ ನಾನು ಈ ಕಡೆ ಕೆಲಸ ಮಾಡ್ತಾಯಿದ್ದೆ, ಅದನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಮೆತ್ತಗೆ ಹಾಕ್ಬಿಡ್ತು. ನೋಡ್ತಾ ಇರ್ಬೋದು ಪಾಸ್ತಾ ರೆಡಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾನು ABCD ಜ್ಯೂಸನ್ನು ಮಾಡಿಕೊಂಡೆ. ಒಂದು ಆ್ಯಪಲು, ಒಂದು ಕ್ಯಾರೆಟು, ಚಿಕ್ಕದಾಗಿ ಒಂದು ಬೀಟ್ರೂಟ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸ್ವೀಟಿಗೆ ನಾನು ಬೆಲ್ಲದ ಪೌಡ್ರ್ ಸೇರಿಸ್ಕೊತಾ ಇದ್ದೀನಿ, ಮಕ್ಕಳಿಗೆ ಹಾಗೆ ಕೊಟ್ಟರೆ ಕುಡಿಯಲ್ಲ. ಹಾಗಾಗಿ ಇವತ್ತು ಬೆಳಗ್ಗೆ ಟಿಫನು ಪಾಸ್ತಾ ABCD juice ಆಗಿತ್ತು. ನಿಮ್ಮ ಮನೇಲಿ ಏನು ಟಿಫನ್ ಮಾಡಿದ್ರೆ ಅಂತೇಳಿ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಅದೇ ರೀತಿ ಬೆಡ್ರೂಮ್ ಫಸ್ಟು ನಾವು ಬೆಡ್ರೂಮನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬೆಡ್ರೂಮಲ್ಲಿರುವಂಥ ಎಲ್ಲ ಸಾಮಾನುಗಳನ್ನೆಲ್ಲ ನಾನು ತೆಗೆದು ಇಬ್ಬರು, ನಾನು ನಮ್ಮ ಮನೆಯವರು ಹಾಲ್ ರೂಮಲ್ಲಿ ಇಟ್ವಿ. ಎಲ್ಲ ಡಸ್ಟ್ ಮಾಡ್ತಿದ್ದಾರೆ, ಧೂಳು ಹೊಡಿತಿದ್ದಾರೆ. ನನಗೆ ಹೈಟೆಲ್ಲ ಸಿಗೋದಿಲ್ಲ, ಹಾಗಾಗಿ ಇವರೇ ಧೂಳು ಹೊಡೆಯೋದೆಲ್ಲ ಕೆಲಸ ಮಾಡಿಕೊಟ್ಬಿಡ್ತಾರೆ.
ಇಬ್ಬರು ಸೇರ್ಕೊಂಡು ಎಲ್ಲ ಕ್ಲೀನ್ ಮಾಡ್ತೀವಿ. ಪ್ರತಿ ವರ್ಷವೂ ಮನೆ ಕ್ಲೀನ್ ಮಾಡಬೇಕಾದ್ರೆ ನಾನು ತಿಂಗಳ 2 ತಿಂಗಳಿಗೆ ಒಂದ್ಸರಿ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ ಮನೆ, ಅವಾಗ ನಾನೇ ಮಾಡ್ಕೊತೀನಿ. ಈ ಥರ ಫುಲ್ ವರ್ಷಕ್ಕೆ ಒಂದ್ಸರಿ ಹಬ್ಬಕ್ಕೆಲ್ಲ ನಮ್ಮ ಮನೆಯವ್ರು ಫುಲ್ ಹೆಲ್ಪ್ ಮಾಡ್ತಾರೆ. ನಿಮ್ಮ ಮನೇಲೆಲ್ಲ ಯಾರ್ಯಾರೆಲ್ಲ ನಿಮ್ಮ ಮನೆಯವರು ಹೆಲ್ಪ್ ಮಾಡ್ತಾರೆ ಪ್ಲೀಸ್ ಕಮೆಂಟ್ ಮಾಡಿ. ಅದೇ ರೀತಿ ನೋಡ್ತಾ ಇರ್ಬೋದು, ಇಲ್ಲಿ ಬೆಡ್ರೂಮಲ್ಲಿ ಇರುವಂಥ ಎಲ್ಲ ಸಾಮಾನು ಹಾಲ್ ರೂಮಲ್ಲಿ ಇಳಿಸ್ಬಿಟ್ಟಿದ್ದೀವಿ. ಅದ್ರ ಜೊತೆಗೆ ನಾನು ಈ ಕಡೆ ವಾಷಿಂಗ್ ಮಿಷಿನಿಗೆ ಬಟ್ಟೆ ಎಲ್ಲ ಹಾಕಿದ್ದೆ. ಒಂದು ಸ್ವಲ್ಪ ಕರ್ಟನ್ಸು, ಬೆಡ್ಶೀಟ್ಗಳು ಎಲ್ಲ ಬೆಡ್ ಮೇಲೆ ಹಾಕಿರುವಂಥದ್ದು ಎಲ್ಲ ಹಾಕಿದ್ದೆ ನಾನು. ಆಮೇಲೆ ಬೆಡ್ಡನ್ನು ಒಂದು ಸ್ವಲ್ಪ ಬಿಸಿಲಿಗೆ ಇಡ್ತೀವಿ, ಬೆಡ್ನು ಟೆರೆಸ್ ಮೇಲೆ ಇಟ್ಟರು. ಅದಾಗಿದ್ಮೇಲೆ ಬೀರೋದಲ್ಲಿರುವಂಥ ಸೀರೆಗಳನ್ನೆಲ್ಲ ಬೆಳಗ್ಗೆನೇ ಕೊಟ್ಟು ಕಳಿಸಿದ್ದೆ ಮೇಲೆ ಹಾಕೋಕ್ಕೆ. ಒಂದು ಸ್ವಲ್ಪ ಎಲ್ಲ ಬಿಸಿಲಿಗೆ ಒಣಗಿದ ಮೇಲೆ ಮಡಚಿಟ್ರೆ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಇದೇನು ವಾಶ್ ಮಾಡಿಲ್ಲ. ಬೀರೋದಲ್ಲಿರುವಂಥ ಬಟ್ಟೆಗಳನ್ನಷ್ಟೇ ಮೇಲೆ ಹಾಕಿರೋದು, ಸ್ಯಾರಿಗಳು ಮಾತ್ರ. ನಾನು ಫ್ರೆಶ್ ಅಪ್ ಆಗಿ ಅದಾಗಿದ್ಮೇಲೆ ಎಲ್ಲ ಅದನ್ನೆಲ್ಲ ಜೋಡಿಸ್ಕೊಂಡ್ವಿ. ಬೆಡ್ರೂಮಲ್ಲಿ ಇರುವಂಥದ್ದು, ಹಾಲ್ ರೂಮಲ್ಲಿ ಇರುವಂಥದ್ದೆಲ್ಲ ಬೆಡ್ರೂಮಿಗೆ ನೀಟಾಗಿ ಜೋಡಿಸ್ಕೊಂಡಾಗಿದ್ಮೇಲೆ ಸೀರೆ ಎಲ್ಲ ತೆಗ್ದಿದ್ನಲ್ಲ, ಬೀರೋನೆಲ್ಲ ಒಂದ್ಸರಿ ನೀಟಾಗಿ ಒರೆಸ್ಕೊಂಬಿಟ್ಟು, ಧೂಳೆಲ್ಲ ಹೋಗಿರುತ್ತೆ ಅಲ್ವಾ, ಹಾಗಾಗಿ ನೀಟಾಗೆಲ್ಲ ಒರೆಸ್ಕೊಂಬಿಟ್ಟು ನಾನು ನ್ಯೂಸ್ ಪೇಪರೆಲ್ಲ ಹಾಕ್ಕೊಂಡು ನೀಟಾಗಿ ಸ್ಯಾರಿ ಫೋಲ್ಡಿಂಗ್ ಚೇಂಜ್ ಮಾಡಿ ಮಡಚಿಡ್ತಾ ಇದ್ದೀನಿ. ವರ್ಷಕ್ಕೊಂದ್ಸಲ ಆದ್ರೂ ಸ್ಯಾರಿ ಫೋಲ್ಡಿಂಗ್ ಚೇಂಜ್ ಮಾಡಿ ಇಡಬೇಕು, ಹಾಗಾದರೆ ಸ್ಯಾರಿಗಳು ಚೆನ್ನಾಗಿರುತ್ತೆ. ನಾವು ಯಾವ ಥರ ಫೋಲ್ಡ್ ಮಾಡಿರ್ತೀವಿ ಅದೇ ಫೋಲ್ಡಿಂಗಲ್ಲಿ ಇಟ್ಟರೆ ಸ್ಯಾರಿ ಬೇಗ ಹಾಳಾಗ್ಬಿಡುತ್ತೆ. ಹಾಗಾಗಿ ಅದ್ರ ಜೊತೆಗೆ ನಾನು ಈ ಸ್ಯಾರಿಗೆ ನಾನೇ ಸ್ಯಾರಿ ಕುಚ್ಚು ಹಾಕಿದ್ದು ಹೇಗಿದೆ ಅಂತ ನೋಡಿ. ಈ ಸ್ಯಾರಿ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು. ಕೆಲವೊಂದು ಬ್ಲೌಸು ಸ್ಯಾರಿಗೆಲ್ಲ ನಾನೇ ಸ್ಟಿಚ್ ಮಾಡ್ಕೊಂಡಿರ್ತೀನಿ. ಆಮೇಲೆ ನಂದೊಂದು ಮೇಕಪ್ ವಿಡಿಯೋ ಇದೆ ನೋಡಿ, ಅದರಲ್ಲೂ ಅಷ್ಟೇ ಸ್ಯಾರಿ ಕುಚ್ಚು, ಸ್ಯಾರಿ ಬ್ಲೌಸ್ ಎಲ್ಲ ನಾನೇ ಹೊಲ್ದಿರೋದು. ಅದರಲ್ಲೊಂದು ಮಿಸ್ಟೇಕ್ ಇದೆ, ಏನಂತೇಳಿ ನೋಡಿ ಕಂಡುಹಿಡೀರಿ. ಅದಾಗಿದ್ಮೇಲೆ ಈ ಥರ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಂಡೆ ಸ್ಯಾರಿ ಎಲ್ಲ ನೋಡ್ತಾ ಇರ್ಬೋದು. ಡೈಲಿ ಯೂಸದು ಎಲ್ಲ ಫುಲ್ಲು ಮಡ್ಚಿಟ್ಕೊಂಡು ನೀಟಾಗಿ ಇದೆಲ್ಲ ಡೈಲಿ ಯೂಸಿದು, ಇದೆಲ್ಲ ಸ್ಯಾರಿಗಳು. ಒಂದು ಬೀರೋದು ಒಂದು ಡೈಲಿ ಯೂಸು ಶೆಲ್ಪಿಂದ ಮಡ್ಚಿಟ್ಟೆ, ಇನ್ನೊಂದು ಬೀರೋ ಇದೆ, ಇನ್ನೊಂದು ದಿನ ಮಡ್ಚಿಡಬೇಕು, ಒಂದೇ ದಿನ ಆಗಲ್ಲಲ್ಲ. ಹಾಗಾಗಿ ವಿಡಿಯೋ ಇಷ್ಟ ಆದರೆ thank you all.